ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ವೀರವಸಂತರಾಯರು ಯಾವಾಗ ಆಗಮನದ್ದು ಅದ್ರ ಬಗ್ಗೆ ತಮ್ಮಗಳಿಗೆ ಮಾತಾಡ್ತಾ ಹೋಗ್ತಿದ್ವಿ. ಮತ್ತೆ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಮೂಡ್ಬರುತ್ತೆ ನಮ್ಗೆ. ವೀರವಸಂತರಾಯರು ಯಾಕೆ ಬರಬೇಕು? ವೀರವಸಂತರಾಯರು ಯಾರು? ವೀರವಸಂತರಾಯರು ಏನಕ್ಕೆ ಬರಬೇಕು ಕಲಿಯುಗಕ್ಕೆ? ನಾವು ಹೇಳ್ತಿದ್ರಿ ಮಾಡರ್ನ್ ರಾಕ್ಷಸರು ಅಂತಕ್ಕಂಥವ್ರನ್ನ ಸಂಹಾರ ಮಾಡೋದಕ್ಕೋಸ್ಕರ ಅಂತಾನು ಹೇಳಿದೆ. ಅವ್ರನ್ನ ಯಾಕೆ ಸಂಹಾರ ಮಾಡ್ಬೇಕು? ಅವ್ರ ಪಾಡ್ಗೆ ಅವ್ರು ಬಿಟ್ಬಿಡಿ, ಅವ್ರ ಪಾಡ್ಗೆ ಅವ್ರು ಏನು ಮಾಡ್ಕೊಂಡು ಹೋಗ್ತಿದ್ದಾರೆ. ಮನುಷ್ಯನ ಪಾಡ್ಕ್ ಮನುಷ್ಯನ್ ಬಿಟ್ಬಿಡಿ, ಕೆಟ್ಟವರು ಒಳ್ಳೆಯವರು ಏನನ್ನ ಮಾಡ್ಕೊಂಡು ಹೋಗ್ಲಿ ಬಿಡಿ. ಮನುಷ್ಯರಿಗೂ ಇವ್ರಿಗೆ ಏನ್ ಸಂಬಂಧ ಅಂತಕ್ಕಂಥ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ತಿದ್ರು ಕೆಲವರು. ಅದಕ್ಕೋಸ್ಕರ ಅದನ್ನ ಯಾಕೋಸ್ಕರ ಬರ್ತಾರೆ ವೀರವಸಂತರಾಯರು, ಏನಕ್ಕೋಸ್ಕರ ಬರ್ತಾರೆ ವೀರವಸಂತರಾಯರು? ನೋಡಿ, ಇವತ್ತು ಅದ್ರ ಬಗ್ಗೆ ಮಾತಾಡ್ಬೇಕಿದ್ರೆ ಹಲವಾರು ಸಮಯವನ್ನ ತಗೊಳುತ್ತೆ. ವೀರವಸಂತರಾಯರು ಯಾಕೆ ಬರಬೇಕು ಅಂತಕ್ಕಂಥ ಪ್ರಶ್ನೆಗಳು ಹಲವಾರು ಪ್ರಶ್ನೆಗಳನ್ನ ನಮಗೆ ಮೂಡಿಸ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ. ಹಾಗಾಗಿ ಈ ವಿಚಾರವನ್ನ ಮಾತಾಡ್ಬೇಕಿದ್ರೆ ಸುಮಾರು ಟೈಮ್ ತಗೊಳುತ್ತೆ. ಇದು ಈ ಮೋಕ್ಷ ಅಂತಕ್ಕಂಥದ್ದು ಕೂಡ ಇದಕ್ಕೆ ಈ ಮಾತುಗಳು ಈ ಪ್ರಶ್ನೆಗಳಿಗೆ ಅನ್ವಯಿಸುತ್ತೆ. ಮೋಕ್ಷ ಅಂತಕ್ಕಂಥದ್ದು ಹೆಣ್ಣಿಗೆ ಮೋಕ್ಷ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಹೆಣ್ಣಿಗೆ ಮೋಕ್ಷ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಉತ್ತರ ಇದೆ. ಈ ಏನ್ ಗುರುಗಳೇ, ಹೆಣ್ಣಿಗೆ ಯಾಕೆ ಮೋಕ್ಷ ಇಲ್ಲ? ಹೆಣ್ಣಿಗೆ ಯಾಕೆ ಮೋಕ್ಷ ಇಲ್ಲ? ನೋಡಿ, ಹೆಣ್ಣಿಗೆ ಏನಾದ್ರೂ ಮೋಕ್ಷ ಅಂತಕ್ಕಂಥದ್ದು ಸಿಕ್ಕಿದ್ರೆ, ಹೆಣ್ಣಿಗೆ ಏನಾದ್ರೂ ಮೋಕ್ಷ ಅಂತಕ್ಕಂಥದ್ದು ಏನಾದ್ರೂ ಸಿಕ್ಕಿದ್ರೆ ಈ ಭೂಮಿ ಮೇಲೆ ಭೂಮಿ ಅಂತಕ್ಕಂಥದ್ದು ಇರೋದಿಲ್ಲ. ನಾವು ಭೂಮಿ ಮೇಲೆ ಏನು ವಾಸ ಮಾಡ್ತಿದ್ರೋ ನಾವುಗಳು ಇರೋದಿಲ್ಲ. ಯಾಕಂದ್ರೆ ಇವತ್ತು ನಾವು ಭೂಮಿಯನ್ನ ಭೂತಾಯಿ ಅಂತ ಹೇಳ್ತೀವಿ, ಭೂಮಿಯನ್ನ ಒಂದು ಹೆಣ್ಣಿಗೆ ಹೋಲಿಸ್ತೀವಿ. ಹೆಣ್ಣಿಗೆ ಹೋಲಿಕೆ ಆಗಿದೆ ಭೂಮಿ ತಾಯಿ. ಹಾಗಾಗಿ ವೀರವಸಂತರಾಯರಿಗೂ ಮೋಕ್ಷಕ್ಕೆ ಏನ್ ಗುರುಗಳೇ ಸಂಬಂಧ, ಹೆಣ್ಣು ಮೋಕ್ಷಕ್ಕೆ ಏನ್ ಸಂಬಂಧ ಅಂತ ಹೇಳಿದ್ರೆ ನೋಡಿ, ಇದಕ್ಕೆ ಸಿಗುತ್ತೆ ಉತ್ತರ. ಈ ಮೋಕ್ಷ ಅಂತಕ್ಕಂಥದ್ದು ಏನಾದ್ರೂ ಹೆಣ್ಣಿಗೆ ಸಿಕ್ಬಿಟ್ರೆ ಇಡೀ ಭೂಮಿನೇ ಇರೋದಿಲ್ಲಂತೆ. ಭೂಮಿ ಇಲ್ಲ ಅಂದ್ರೆ ನಾವುಗಳು ಯಾರು ಇರೋದಿಲ್ಲ, ಭೂಮಿ ಅಂತಕ್ಕಂಥ ಗ್ರಹನೇ ಇರೋದಿಲ್ಲಂತೆ. ಮೋಕ್ಷ ಕೊಟ್ಟೋಗುತ್ತದು. ಮೋಕ್ಷ ಕೊಟ್ಟೋದ್ಮೇಲೆ ಏನಿರುತ್ತೆ? ಅದಕ್ಕೋಸ್ಕರ ಆಗಿನ ಒಂದು ಮಹಾನ್ ಭಾವರಾಗಿರ್ತಕ್ಕಂಥ ದೇವತೆಗಳೆಲ್ಲ ಸೇರಿ ಇದಕ್ಕೆ ಮೋಕ್ಷ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಭೂಮಿ ತಾಯಿ ಕೇಳ್ತಾಳಂತೆ ಶ್ರೀಮನ್ ನಾರಾಯಣನ, ವಿಷ್ಣುವನ್ನ, ಎಲ್ಲದಕ್ಕೂ ಮೋಕ್ಷ ಕೊಟ್ಬಿಟ್ಟೆ ಸ್ವಾಮಿ, ನನಗ್ ಮಾತ್ರ ನೀನು ಮೋಕ್ಷ ಅಂತಕ್ಕಂಥದ್ದು ಕೊಟ್ಟಿಲ್ಲ. ನನ್ನ ಮೇಲೆ ಇಷ್ಟು ಜನ ಕುಳಿತುಕೊಂಡು ಇಷ್ಟೆಲ್ಲ ನನಗೆ ಹಿಂಸೆಯನ್ನ ಕೊಡ್ತಿದ್ದಾರೆ, ನನಗೆ ಚಿತ್ರಹಿಂಸೆ ಮಾಡ್ತಿದ್ದಾರೆ, ಭೂಮಿ ಮೇಲೆ ಮಾಡಬಾರದನ್ನೆಲ್ಲ ಮಾಡ್ತಿದ್ದಾರೆ, ಮಾಡಬಾರದನ್ನೆಲ್ಲ ಮಾಡ್ತಿದ್ದಾರೆ, ನಡಿಬಾರ್ದೆಲ್ಲ ನಡೀತಿದೆ. ನನಗೆ ಎಷ್ಟೋ ಒಂದು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ನೀರಿನ ಕೊರೆಯ ಅಂತ ಭೂಮಿಯನ್ನ ಕೊರೆಯ ಅಂತ ಅಂದ್ರೆ ಏನಕ್ಕೋಸ್ಕರ? ನೀರಿಗೋಸ್ಕರ. ಕೊರೆಯನ್ನ ಯಂತ್ರಗಳು ಎಷ್ಟೆಷ್ಟೋ ಸಾವಿರ ಅಡಿ ಡ್ರಿಲ್ಗಳನ್ನ ಮಾಡ್ತಿದ್ದಾರೆ, ಓಲುಗಳನ್ನ ಇಡ್ತಿದ್ದಾರೆ ಭೂಮಿ ತಾಯಿ ತಲೆಗೆ, ಆ ನೀರನ್ನ ಬಗೆಯೋದಕ್ಕೋಸ್ಕರ, ನೀರನ್ನ ಬಗೆದು ಎಳೆಯೋದಕ್ಕೋಸ್ಕರ ಎಷ್ಟೆಲ್ಲ ಕರ್ಮಗಳನ್ನ ಮಾಡ್ತಿದ್ದಾರೆ ಭೂಮಿ ಮೇಲೆ, ಎಷ್ಟೆಲ್ಲ ಮೋಸ ವಂಚನೆಗಳನ್ನ ಮಾಡ್ತಿದ್ದಾನೆ, ಭೂಮಿನ ಬಗೆದು ತಿಂತಿದ್ದಾನೆ. ಆ ಭೂಮಿ ತಾಯಿ ಅಂತಕ್ಕಂಥವಳು ಏನ್ ಮಾಡಿದ್ಲು, ಮನುಷ್ಯನ ತಿನ್ಕೊಳ್ಳಿ ಅಂತ ಮರ ಗಿಡಗಳೆಲ್ಲ ಕೊಟ್ಲು. ಅದನ್ನ ಕಿತ್ತು ತಿನ್ಕೊಳ್ಳಿ ಇವರು, ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತ ಕೊಟ್ರು. ಅದು ಕೂಡ ಬಿಟ್ಟಿಲ್ಲ ಅವನು, ಭೂಮಿನೇ ಬಗೆದು ತಿಂತಿದ್ದಾನೆ, ಅವಳನ್ನೇ ಬಗೆದು ತಿಂತಿದ್ದಾನೆ. ಅದಕ್ಕೋಸ್ಕರ ಭೂಮಿ ತಾಯಿ, ಯಾಕೆ ಇನ್ನು ಭೂಮಿ ತಾಯಿ ವಿಷ್ಣು ಹತ್ರ ಕೇಳಿದಂತೆ, ನನಗೆ ಮೋಕ್ಷನ ಅದು ಯಾಕಪ್ಪ ಕೊಟ್ಟಿಲ್ಲ ನೀನು, ಇಷ್ಟೆಲ್ಲ ಮನುಷ್ಯ ಕರ್ಮ ಮಾಡ್ತಿದ್ದಾನೆ. ಮನುಷ್ಯನಿಗೆ ಏನು ಮಾಡಿದ್ರು ತೃಪ್ತಿ ಇಲ್ಲ, ಅವನಿಗೆ ಏನು ಕೊಟ್ಟರು ತೃಪ್ತಿ ಇಲ್ಲ, ಎಷ್ಟು ಕೊಟ್ಟರು ತೃಪ್ತಿ ಇಲ್ಲ. ಅದನ್ನು ಹುಡುಕ್ತಾ ಹುಡುಕ್ತಾ ಬಗೆಯೋದು ತಿನ್ನೋದು, ಬಗೆಯೋದು ತಿನ್ನೋದು, ತಿಂದು ಬಡ್ದು ಬಾಯಿಗೆ ಹಾಕೊಂಡದೇ ಅವನ ಕೆಲಸ ಅಷ್ಟೇ. ಇವತ್ತು ಉದಾಹರಣೆಗಳು ಕೊಡ್ತಾ ಕೊಡ್ತಾ ತಮ್ಮಗಳಿಗೆ ಎಲ್ಲ ಉದಾಹರಣೆಗಳು ಕೊಡ್ತಾ ನಾವು ಮಾತಾಡೋದು ಹೆಚ್ಚೆಚ್ಚು ಜಾಸ್ತಿ ಅನ್ಸಿದ್ರೆ ಬೇಸರ ಆದ್ರೆ ಕಾರ್ಯಕ್ರಮ ಯಾರು ನೋಡಕ್ ಹೋಗ್ಬೇಡಿ, ಬೇಸರ ಅನ್ಸಿದ್ರೆ ಯಾರು ನೋಡಕ್ ಹೋಗ್ಬೇಡಿ, ಇಷ್ಟ ಇದ್ರೆ ಮಾತ್ರ ನೋಡ್ಕೊಳ್ಳಿ. ಉದಾಹರಣೆಗಳು ಕೊಡ್ತಾ ಮಾತಾಡೋಕೆ ನಾವು ಇಷ್ಟಪಡ್ತೀವಿ. ಇವತ್ತು ನಾವು ನೋಡ್ಬೇಕಾದ್ರೆ ಒಂದು ಹಿಂದಿನ ಒಂದು ಜನತೆಗಳಾಗ್ಬೋದು, ಒಂದು 20ರಿಂದ 30 ವರ್ಷ ಹಿಂದಕ್ಕೆ ಹೋದಾಗ ನಾವು ಹಿಂದೆ ಇದನ್ನೆಲ್ಲ ನೆನಪು ಮಾಡ್ಕೊಂಡಾಗ ಅಥವಾ ಪುಸ್ತಕಗಳನ್ನ ಓದಬೇಕಾದ್ರೆ ಹೇಳ್ಬೇಕಿತ್ತು, ಒಬ್ಬ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಮಗನಿಗೆ ಹೇಳ್ತಿದ್ರಂತೆ ಯಾವ ರೀತಿ ನೋಡ್ಕೊಬೇಕು, ಯಾವ ರೀತಿ ಸಮೃದ್ಧಿ ಮಾಡ್ಬೇಕು ಅಂತಕ್ಕಂಥದ್ದನ್ನ. ಆ ಗಂಡು ಮಗು ಹುಟ್ಟಿದ್ರೆ ಆ ಮಗನಿಗೆ ಬುದ್ಧಿ ಬಂದ ಕೂಡಲೇ ಹೇಳ್ತಿದ್ದಂತೆ. ಮಗನಿಗೆ ಬುದ್ಧಿ ಬಂದಾಗ ಅವನಿಗೆ ಅಧಿಕಾರ ಕೊಡೋದಕ್ಕೆ ಮುಂಚೆ ಹೇಳ್ತಿದ್ರಂತೆ ಒಂದು ಮಾತನ್ನ, ಮಗನೇ ಊರಿಗೆ ಒಂದು ಕೆರೆ ಕಟ್ಸಪ್ಪ ನೀನು ಅಂತ ಹೇಳ್ತಾರೆ. ಊರುಗಳಿಗೆ ಒಂದು ಕೆರೆಯನ್ನ ನಿರ್ಮಾಣ ಮಾಡಪ್ಪ, ಒಂದು ಕೆರೆಯನ್ನ ಕಟ್ಸೋ ಅಂತ ಕೆಲಸ ಮಾಡಪ್ಪ ಅಂತ ಹೇಳ್ತಿದ್ರಂತೆ. ಅರಳಿ ಕಟ್ಟೆಗಳನ್ನ ಕಟ್ಸೋ ಅಂತ ಕೆಲಸ ಮಾಡಪ್ಪ, ಅರಳಿ ಮರಗಳನ್ನ ಉಣೋ ಅಂತ ಕೆಲಸ ಮಾಡಪ್ಪ, ಊರ್ ಮಧ್ಯದಲ್ಲಿ ಅಶ್ವತ್ಥ ಕಟ್ಟೆ ಕಟ್ಸಪ್ಪ ಅಂತ ಹೇಳ್ತಿದ್ರಂತೆ, ಗ್ರಾಮಕ್ಕೆ ಒಳ್ಳೇದಾಗ್ಲಿ ಅಂತ. ಇವತ್ತು ಕೆಲವರು ಇದ್ದಾರೆ, ಮಗನೇ ಊರಲ್ಲಿ ಕೆರೆ ಇದೆ, ಅದನ್ನ ಹೆಂಗಾದ್ರೂ ಮುಚ್ಬಿಟ್ಟು ಒಂದು ಲೇಔಟ್ ಮಾಡಪ್ಪ, ಊರಲ್ಲಿ ಇಷ್ಟು ದೊಡ್ಡ ಕೆರೆ ಇದೆ, ಅದನ್ನ ಹೆಂಗಾದ್ರೂ ಮುಚ್ಚಿ, ಕೆಲವ್ರು ಮಾತ್ರ ಇದ್ದಾರೆ, ಕೆಲವ್ರು ಮಾತ್ರ ಇದರಲ್ಲಿ ಹೆಂಗಾದ್ರೂ ಆ ಕೆರೆನ ಬಡ್ದು ಬಾಯಾಗ ಹಾಕೊಬೇಕಪ್ಪ ನಾವು. ಅದನ್ನ ಮುಚ್ಚಿ ನಿರ್ವಂಶ ಮಾಡಿ ಮುಚ್ಚಿ ಅದಕ್ಕೆಲ್ಲ ಭರಣ ಎಲ್ಲ ತುಂಬಿ ಮಣ್ಣು ತುಂಬಿ ಅದನ್ನ ಹೆಂಗಾದ್ರೂ ಮಾಡಿ ಲೇಔಟ್ ಮಾಡಿ ಮಾರಿ ಬಗದು ಬಾಯಿಗೆ ಹಾಕೊಬೇಕಪ್ಪ ನಾವು ಅಂತಕ್ಕಂಥ ಕರ್ಮಗಳು ಎಷ್ಟು ನಡೀತಿದೆ. ಪ್ರಕೃತಿಯನ್ನ ಉಳಿಸ ಅಂತ ಎಲ್ಲಿದೆ? ಭೂಮಿ ತಾಯಿನ ತಂಪಗಿಡಕ್ಕೆ ಎಲ್ಲ ಹೋಗ್ತಿದ್ದಾರೆ ಇವತ್ತು ನೋಡಿ. ಮತ್ತೊಂದು ಮಾತನ್ನು ಹೇಳ್ತಾರೆ, ಮಗನೇ ನಮ್ದು 2 ಎಕರೆ ಇದೆ, ಹೆಂಗನ ಮಾಡಿ ಒಂದು 100 ಎಕರೆ ಫ್ಲಾಟ್ ಮಾಡ್ಬಿಟ್ಟು ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಸಿ ನಿರ್ಮಾಣ ಮಾಡೋಣಪ್ಪ, ಬೇರೆ ಎಲ್ಲೆಲ್ಲ ಎಲ್ಲಿ ಇಲ್ದವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಹಾಕೊಂಡೋಣಪ್ಪ, ಬಗದ್ ಬಿಡೋಣಪ್ಪ ಭೂಮಿನ ಅಂತಕ್ಕಂಥದ್ದು. ಮತ್ತೊಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀರಿ. ಈಗಿನ ಕಾಲಕ್ಕೆ ಒಂದು ಯಂತ್ರವನ್ನ ಕಂಡುಹಿಡಿತಿದಾರಂತೆ ಮಹಾನೀಯರು, ವಿಜ್ಞಾನಿಗಳಾಗಿರ್ತಕ್ಕಂಥವ್ರು. ಆ ಯಂತ್ರ ಒಂದು ಸಲ ಭೂಮಿನ ತೂತ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ, ಒಂದು ಸರಿ ತೂತ್ ಮಾಡೋದಕ್ಕೆ ಅದಕ್ಕಿನ್ನೂ ಪರ್ಮಿಷನ್ ಸಿಗ್ತಿಲ್ಲ ಅಂತ ಹೇಳ್ತಿದ್ರೆ, ನಾವು ಕೆಲವೊಂದು ಈ ಓದಿ ತಿಳ್ಕೊಂಡಿರ್ತಕ್ಕಂಥದ್ದು, ಕೆಲವರು ಹೇಳಿರತಕ್ಕಂಥದ್ದು, ಕೆಲವರು ಈ ಪೇಪರ್ಗಳಲ್ಲಿ ಬರ್ದಿರ್ತಕ್ಕಂಥ ಓದಿರ್ತಕ್ಕಂಥದ್ದು, ಅದು ಭೂಮಿಯನ್ನ ಕೊರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟೋ ಸಾವಿರಾರು ಅಡಿಗೆ ಕೊರೆದು ಬಿಡ್ತಂತೆ ಒಳಗಡೆ. ಅದು ಕೊರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀರಂತೂ ಖಚಿತ ಅಂತೆ. ಭೂಮಿ ಪಾತಾಳ ಅಂತಕ್ಕಂಥದ್ದು ನಾವ್ ಏನ್ ಹೇಳ್ತಿರೋ ಪಾತಾಳದವರೆಗೂ ಡ್ರಿಲ್ ಮಾಡ್ಬಿಡುತ್ತಂತದ್ದು. ಪಾತಾಳದವರೆಗೂ ಒಂದು ನಾವು ಬೈರಿಗೆ ಅಂತ ಹೇಳ್ತೀವಿ, ಹೋಲ್ ಮಾಡೋದನ್ನ, ಅಲ್ಲಿವರೆಗೂ ಹೋಲ್ ಮಾಡ್ಕೊಂಡು ಹೊಟ್ಟೋಗುತ್ತಂತೆ, ಬೈರಿಗೆ ಮಾಡ್ಕೊಂಡು ಹೋಗುತ್ತಂತ. ಎಷ್ಟೋ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತ್ತಂತೆ ಆ ಯಂತ್ರ. ಇನ್ನೂ ನಮ್ಮ ಭಾರತಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ರು. ಆ ತರ ಯಂತ್ರಗಳೆಲ್ಲ ಕಂಡಿಡಿದು ಭೂಮಿಯನ್ನ ಎಷ್ಟು, ಆ ಭೂಮಿ ತಾಯಿ ಅಂತಕ್ಕಂಥ ತಲೆಯನ್ನ ಎಷ್ಟು ತಿಂತಿದ್ದಾರೆ ಅವ್ರು, ಎಷ್ಟು ಬಗ್ದು ತಿಂತಿದ್ದಾರೆ. ಅದಕ್ಕೋಸ್ಕರ ಭೂಮಿ ತಾಯಿ ಆಗಿರ್ತಕ್ಕಂಥವಳು ಕೇಳ್ತಾಳಂತೆ, ನನಗೆ ಯಾಕೆ ಮೋಕ್ಷ ಕೊಟ್ಟಿಲ್ಲ ಅಂತ. ಆ ವಿಷ್ಣು ಹೇಳ್ತಾನಂತೆ, ನಿನಗೇನಾದ್ರೂ ಮೋಕ್ಷ ಅನ್ನೋದು ಕೊಟ್ರೆ, ನಿನಗೇನಾದ್ರೂ ನಾನು ಮೋಕ್ಷ ಅಂತಕ್ಕಂಥದ್ದು ಏನಾದ್ರೂ ಕೊಟ್ರೆ ಪ್ರಕೃತಿಯಲ್ಲಿ ಜನನ ಅನ್ನೋದಿರಲ್ಲ, ಮರಣ ಅನ್ನೋದೇ ಇರೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಆಗೋದು ತಾಯಿಂದ, ಜನನ ಆಗೋದು ತಾಯಿಂದ, ಆಗುವಗಳು ತಾಯಿಂದ, ಭೂಮಿ ತಾಯಿಂದನೇ, ಮರಣ ಆಗೋದು ಭೂಮಿ ತಾಯಿ. ಎಲ್ಲ ಪ್ರಕೃತಿಯಲ್ಲಿ ಏನೇನಾಗುತ್ತೋ ಅದು ಭೂಮಿ ತಾಯಿಂದನೇ ಆಗುವಂಥದ್ದು, ಅದ್ಯಾವುದು ಇರೋದಿಲ್ಲಮ್ಮ. ಈ ರೀತಿ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ವ್ಯತ್ಯಾಸ ಇರೋದೇನು, ಮೋಕ್ಷ ಪಡೆಯವ್ರನ್ನೆಲ್ಲ ಕಾಪಾಡ ಅಂತ ಒಂದು ಪ್ರಯತ್ನಗಳನ್ನ ಮಾಡ್ತಿರು ಅಂತ ಹೇಳಿ ಅವ್ನಿಗೆ ಮೋಕ್ಷ ಕೊಡೋದಿಲ್ಲ. ಹಾಗಾಗಿ ಇಷ್ಟೆಲ್ಲ ಕರ್ಮಗಳನ್ನ ಮಾಡ್ತಿದ್ರೆ ನಾನೇನ್ ಮಾಡ್ಲಿ ಸ್ವಾಮಿ ಅಂತ ಭೂಮಿ ತಾಯಿ ವಿಷ್ಣುನ ಪ್ರಶ್ನೆ ಮಾಡ್ತಾಳಂತೆ. ನೋಡು, ಆದಷ್ಟು ಬೇಗ ನಾನು ಬರ್ತೀನಿ, ಆದಷ್ಟು ಬೇಗ ವೀರವಸಂತರಾಯರಾಗಿ ನಾನು ಬಂದು ನಿನ್ನ ಭಾರವನ್ನ ಕಮ್ಮಿ ಮಾಡ್ತೀನಿ, ನಿನ್ನನ್ನ ತಣ್ಣಗಿಡ್ತೀನಿ, ನಾನು ನಿನ್ನನ್ನ ಸಮೃದ್ಧಿಯಾಗಿ ನಾನು ನೋಡ್ಕೊಳ್ತೀನಿ, ನಾನು ಬಂದ ಮೇಲೆ ನಿನಗೆ ಯಾವ ರೀತಿ ತೊಂದರೆಗಳು ಆಗುವುದಿಲ್ಲ ಅಂತಕ್ಕಂಥದ್ದು. ಅದಕ್ಕೋಸ್ಕರ ಭೂಮಿ ತಾಯಿ ಕೂಡ ಅಷ್ಟು ತಾಳ್ಮೆಯಿಂದ ನಾವೇನೇ ಒಂದು ತಪ್ಪು ಮಾಡಿದ್ರು ಕೂಡ ಆ ತಪ್ಪುಗಳನ್ನೆಲ್ಲ ಕ್ಷಮಿಸ್ತಾ ಬರ್ತಿದ್ದಾಳೆ.
ಭೂಮಿ ತಾಯಿ ಕೂಡ ವೀರವಸಂತರಾಯರ ಆಗಮನಕ್ಕೋಸ್ಕರ ಕಾಯ್ತಿದ್ದಾಳೆ. ಯಾಕೆ ಅಂತ ಹೇಳಿದ್ರೆ ಭಗವಂತ ನನಗೆ ಮಾತು ಕೊಟ್ಟಿದ್ದಾನೆ, ನನ್ನನ್ನ ಕಾಪಾಡ್ತಾನೆ ಅಂತಕ್ಕಂಥ. ನೋಡಿ, ತಾಯಿ ಅಂತಕ್ಕಂಥವಳು ಮಗ ಮಕ್ಕಳು ಅನ್ನೋದೇನಿರುತ್ತೋ, ಮಕ್ಕಳು ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ತಾಳೆ. ಏನೇ ತಪ್ಪು ಮಾಡಿದ್ರು ಕ್ಷಮೆ ಇದ್ದೇ ಇರುತ್ತೆ ತಾಯಿ ಹತ್ರ. ಯಾರ ಹತ್ರ ಕ್ಷಮೆ ಇಲ್ಲ ಅಂದ್ರೂ ಕೂಡ ತಾಯಿ ಹತ್ರ ಕ್ಷಮೆ ಇರುತ್ತಂತೆ, ತಾಯಿ ಹತ್ರ ಕ್ಷಮೆ ಇರುತ್ತಂತೆ. ಅದಕ್ಕೋಸ್ಕರ ಮನುಷ್ಯ ಭೂಮಿ ಮೇಲೆ ಏನೇ ತಪ್ಪು ಮಾಡಿದ್ರು ಕೂಡ ಆ ಭೂಮಿ ತಾಯಿ ಅಂತಕ್ಕಂಥವಳು ಕ್ಷಮಿಸ್ತಾ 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 ಹೋಗ್ತಾನೆ ಇದ್ದಾಳೆ, ಕ್ಷಮೆ ಮಾಡ್ತಾನೆ ಇದ್ದಾಳೆ. ಯಾಕೆ, ಹೆಂಗ್ ಮಾಡ್ತಾಳೆ? ನಾವು ಪ್ರಕೃತಿನ ಎಷ್ಟೇ ಗಲೀಜು ಮಾಡಿ ಭೂಮಿ ತಾಯಿ ಮೇಲೆ ಒಂದು ಉದಾಹರಣೆ ಕೊಡ್ತಾ ಮಾತಾಡ್ತೀವಿ, ಕೆಲವ್ರಿಗೆ ಅಸಹ್ಯ ಅನಿಸ್ಬೋದು, ಏನಪ್ಪ ಹಿಂಗೆಲ್ಲ ಮಾತಾಡ್ತಾರೆ ಅನ್ಬೋದು. ಅದು ನಿಜ ಸತ್ಯವಾಗಿರ್ತಕ್ಕಂಥ ಮಾತು. ಭೂಮಿ ಮೇಲೆ ನಾವು ಇವತ್ತು ಗಲೀಜು ಮಾಡೋಗಿ, ಅಂದ್ರೆ ಮಲಮೂತ್ರಗಳನ್ನ ಮಾಡೋಗಿ, ಸ್ವಲ್ಪ ದಿವಸ ಬಿಟ್ಟು ಬಂದು ನೋಡಿದ್ರೆ ಅದು ಕ್ಲೀನ್ ಆಗಿರುತ್ತೆ, ಸ್ವಚ್ಛತೆ ಆಗಿರುತ್ತೆ. ಎಲ್ಲದನ್ನು ಕೂಡ ಕ್ಷಮೆ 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 ಇದೆ ನಮ್ಮ ಅದರಲ್ಲೂ ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಪ್ರಕೃತಿ ಕ್ಲೀನ್ ಮಾಡ್ತಿದ್ದಾಳೆ ಭೂಮಿ ತಾಯಿ ಅಂತ ಹೇಳಿದ್ರೆ ಅದನ್ನ ವರ್ಣನೆ ಮಾಡೋದಕ್ಕೆ, ಅವಳನ್ನ ಹೊಗಳೋದಕ್ಕೆ ಮಾತುಗಳೇ ಇಲ್ಲ, ಕೈ ಮುಗಿಬೇಕಷ್ಟೆ. ಇಷ್ಟೆಲ್ಲ ತಪ್ಪುಗಳು ಮಾಡ್ತಿದ್ದಾಳೆ, ಅದನ್ನ ಕ್ಲೀನ್ ಮಾಡ್ತಾ ಹೋಗ್ತಿದ್ದಾಳೆ. ಇವತ್ತು ಉದಾಹರಣೆಗೆ ನಾವು ಎಲ್ಲೋ ಒಂದು ಯಾತ್ರೆ ಹೋಗಿದಾಗ ಹರಿಯೋ ನೀರಲ್ಲಿ ಎಷ್ಟೋ ಬಟ್ಟೆಗಳನ್ನ ಏನೇನೋ ಗಲೀಜ್ ಮಾಡ್ತಾರೆ, ಅದು ಕ್ಷಣಾರ್ಧದಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಡ್ತದು. ಯಾಕಂದ್ರೆ ನನ್ನ ಮಕ್ಕಳು ಮಾಡಿರೋ ತಪ್ಪು ಬಿಡಪ್ಪ ಅಂತ ಅದನ್ನ ಪದೇ ಪದೇ ಆ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಆ ಭೂಮಿ ಯಾಕೆ ಅವಳೆಲ್ಲದನ್ನು ಕ್ಷಮಿಸ್ತಿದ್ದಾಳೆ ಅಂತ ಹೇಳೋಕೆ, ವೀರವಸಂತರಾಯರ ನನ್ನನ್ನ ಕಾಪಾಡ್ತಾನೆ, ನನ್ನನ್ನ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೋಸ್ಕರ ಅವಳು ತುಂಬಾ ಸಮಾಧಾನದಿಂದ ಇದ್ದಾಳೆ. ಯಾಕೆ ವೀರವಸಂತರಾಯರು ಬರ್ತಕ್ಕಂಥದ್ದು, ಯಾಕೆ ಬರಬೇಕು ಕಲಿಯುಗಕ್ಕೆ ಅಂತ ತಮಗೆಲ್ಲ ಅರ್ಥ ಆಗಿದೆ ಅಂತ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.